23 ಚುನಾವಣೆಗೆ ತಾಲೂಕಾಗಿದೆ ಅಂತ ಅವ್ರು ಹೇಳಿದ್ದಿಲ್ಲ. 23 ಚುನಾವಣೆ ಹೇಳ್ಯಾರ ಇಲ್ರಿ? ಕೇಳಿದ ಮೇಲೆ ಜನ 15,000 ಅಂತದಾಗ ಉತ್ತರ ಕೊಟ್ಟಾರ. ಇನ್ನು ಹೆಸರ ಹೇಳ್ತೀರಿ ನೀವು. ಇದು BC Patil UB Banakar ನಡುವಿನ ಚುನಾವಣೆ ಅಲ್ಲ. ಇದು ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಅಭ್ಯರ್ಥಿಗಳ ನಡುವಿನ ಚುನಾವಣೆ. ನಮ್ಮ ಪಕ್ಷ ಎರಡು ನಡುವೆ ಅಷ್ಟು ಚುನಾವಣೆ ಇರೋದು. ನನ್ನ ತಾಲೂಕು ಚುನಾವಣೆ ಬಂದಾಗ ಮತ್ತೆ ಅವ್ರು ಹೇಳಿಕೆ ಅಂತ ಹೋಗ್ಲಿ. ನಾವ್ ಹಂಗ ನಾವ್ ಹೇಳಿಕೆ ಅಂತ ಹೊಂಟು ಹೇಳೋ ಬಹಳ ಇದಾವ್. ರಟ್ಟಿಹಳ್ಳಿ 25 ವರ್ಷದಿಂದ ಯಾರು ಹೋರಾಟ ಮಾಡಿದ್ದಿಲ್ಲ ತಾಲೂಕಿಗೆ. ಏನ್ UB Banakar ಅಥವಾ BC Patil ಬಂದ ಮೇಲೆ ತಾಲೂಕು ಆಗ್ಬೇಕಾತ?
BC ಪಾಟೀಲ್ರು ಇವತ್ತು ಮರುಚುನಾವಣೆಯಲ್ಲಿ ಶಾಸಕರಾಗಿ ಮಂತ್ರಿ ಆಗಲಿಕ್ಕೆ ಕಾರಣ UB Banakar ಅವರು. ಏಣಿ ಹತ್ತ ಮಠ ಒಂದು, ಏಣಿ ಹತ್ತಿದ ಮೇಲೆ ಅದು ಮರಿಬಾರ್ದು. BC Patil UB Banakar ಇಲ್ದ್ರ ಏನಾಕೈತು ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಪದೇ ಪದೇ ಅದನ್ನ ಹೇಳಿಕ್ ಹೋಗಬಾರ್ದು.
ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಏನ್ ರೆಸ್ಪಾನ್ಸ್ ಬರ್ತಾ ಇದೆ ಜನರೆಲ್ಲ?
ಹಾಗೆ ಪಟ್ಟಣ ಪಂಚಾಯಿತಿಯ ಚುನಾವಣೆ ಅಧಿಕೃತವಾಗಿ ಪ್ರಾರಂಭವಾದಾಗಿದೆ. ಇವತ್ತು ನಾಮಪತ್ರ ಸಲ್ಲಿಸುವಂತ ಒಂದು ಕೊನೆಯ ದಿನ ಇತ್ತು. ಇವತ್ತು ಅಭ್ಯರ್ಥಿಗಳು ಯಾವ್ಯಾವ ವಾರ್ಡ್ನಲ್ಲಿ ಯಾರು ಅನ್ನೋದು ನಿಶ್ಚಯ ಆಗಿದೆ. ಆ ಕಾರಣದಿಂದ ಇವತ್ತು ನಾವು ಸಾಯಂಕಾಲ 4 ಗಂಟೆಯಿಂದ ನಾವು ಬನ್ನಿಕೋಡರ ನೇತೃತ್ವದಲ್ಲಿ ಕಾಂಗ್ರೆಸ್ ಪರವಾಗಿ ಅವರ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆಗಾಗಿ ಮನೆ ಮನೆಗೆ ಇವತ್ತು ಹೋಗ್ತಾ ಇದ್ದೇವೆ. ಅಲ್ಲಿ ಎರಡು ಮಹತ್ವ ಈ ಚುನಾವಣೆಯಲ್ಲಿ, ಒಂದು ಅಭ್ಯರ್ಥಿಗಳು, ಎರಡನೇದು ಪಕ್ಷ. ಎಲ್ಲ ನಮ್ಮ ಅಭ್ಯರ್ಥಿಗಳು ಜನಪರವಾಗಿದ್ದಾರೆ, ಎಲ್ಲ ಜನರಿಗೂ ಪರಿಚಯ ಇದ್ದಂತರಾಗಿದ್ದಾರೆ. ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಡ ಜನರಿಗೆ, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಇವತ್ತ ಪ್ರತಿ ತಿಂಗಳು ಕೊನೆ ಪಕ್ಷ 5,000ದಷ್ಟು ಹಣವನ್ನ ಪ್ರತಿ ಕುಟುಂಬಕ್ಕೆ ಆಧಾರವಾಗಿ ನೀಡುವಂತ ಯೋಜನೆಗಳನ್ನು ಸಿದ್ದರಾಮಯ್ಯನವರು ತಂದಿದ್ದಾರೆ. ಇನ್ನೊಂದು ಕಡೆ ಭಾರತೀಯ ಜನತಾ ಪಕ್ಷ ಅವರು ತಮ್ಮ ಸರ್ಕಾರದ, ತಮ್ಮ ಕೇಂದ್ರ ಸರ್ಕಾರದಾಗಲಿ ಬಿಜೆಪಿಯ ಸಾಧನೆಗಳನ್ನು ಯಾರು ಹೇಳ್ತಾ ಇಲ್ಲ. ಕೇವಲ ಟೀಕೆಗಳಿಗೆ ಮಾತ್ರ ಇವತ್ತು ಅವರು ಗಮನ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಬದುಕಿನ ಜೊತೆ ಕೆಲಸ ಮಾಡುವಂತ ಪಕ್ಷ, ಬಿಜೆಪಿ ಭಾವನೆಗಳ ಜೊತೆ ಕೆಲಸ ಮಾಡುವಂತ ಪಕ್ಷ. ನಮಗೆ ಜನರಿಗೆ ಬೇಕಾಗಿರೋದು ಬದುಕು ಕಟ್ಟಿಕೊಡುವಂತ ಕೆಲಸ ಮಾಡಬೇಕು ಹೊರತು ಭಾವನೆಗಳನ್ನು ಕೆಲಸುವಂತ ಕೆಲಸ ಮಾಡಬಾರ್ದು. ಅದ್ರ ಬಗ್ಗೆ ಇವತ್ತು ಕಾಂಗ್ರೆಸ್ಸಿನ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರಿಗೆ ಇವತ್ತು ಸಮರ್ಪಕ ಉತ್ಸಾಹ ಇದೆ. ನಾವು ಯಾರದೇ ಮನೆಗೆ ಹೋದ್ರು ಕೇಳಿದ್ರು ಸಹ ನಮ್ಗೆ 2,000 ರೂಪಾಯಿ ಬರ್ತಾ ಇದೆ, ನಾವು ಕರೆಂಟ್ ಅನ್ನು ಉಚಿತವಾಗಿ ಪಡಿತಾ ಇದೆ ಎಂಬ ಮಾತನ್ನು ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಇದರಿಂದ ಇವತ್ತು ನಮ್ಮ ಅಭ್ಯರ್ಥಿಗಳಿಗೆ ಕಾಂಗ್ರೆಸ್ ಪಕ್ಷದ ಈ ಯೋಜನೆಗಳು ಅತ್ಯಂತ ಫಲಪ್ರದವಾಗಿದ್ರಿಂದ ನಮಗೆ ಚುನಾವಣೆ ಸಫಲವಾಗ್ತಾ ಇದೆ. ಒಂದು ಒಳ್ಳೆಯ ಅಭ್ಯರ್ಥಿಗಳು, ಇನ್ನೊಂದು ಒಳ್ಳೆಯ ಪಕ್ಷ, ಇವೆರಡರ ಆಧಾರದ ಮೇಲೆ ನಾವು ಚುನಾವಣೆಯನ್ನು ಇವತ್ತು ನಾವಿಲ್ಲಿ 15ಕ್ಕೆ 15 ವಾರ್ಡಲ್ಲಿ ಗೆಲ್ಲುವಂತ ಎಲ್ಲ ಸಂಭವ ನಮ್ಮ ಎದುರಿಗಿದೆ.
ಮಾಜಿ ಸಚಿವರು ಅಭಿವೃದ್ಧಿ ಅವ್ರ ಕಾಲದಲ್ಲಿ ಆಗಿದ್ದು, ಈ ಕಾಲದ ಸರ್ಕಾರದಲ್ಲಿ ಆಗಿಲ್ಲ.
ಒಂದು ನಮ್ಮ ಮಾಜಿ ಸಚಿವರಿಗೆ ಅಧಿಕಾರದಿಂದ ದೂರ ಇದ್ದೇವೆ ಅಂತ ಎಂದು ಅನ್ಸಾಕವಲ್ದವ್ರಿಗೆ. ನಾವು ಶಾಶ್ವತವಾಗಿ ನಾನು ಮಂತ್ರಿ ಅನ್ನೋ ಭಾವನೆಯಲ್ಲಿ ಅವರಿದ್ದಾರೆ. 2023 ಚುನಾವಣೆಗೆ ಆಗಿದೆ, ನಿಮ್ಗೆ ಗೊತ್ತಿದೆ. ಪ್ರಜಾಪ್ರಭುತ್ವದಲ್ಲಿ 5 ವರ್ಷಗಳಿಗೊಮ್ಮೆ ಚುನಾವಣೆ ಬರುತ್ತೆ. ನಾನು ಇವತ್ತು 23ರಲ್ಲಿ ನಾನು ಶಾಸಕ, 28ರಲ್ಲಿ ಬಂದಾಗ ನಾನು 5 ವರ್ಷದಲ್ಲಿ ಏನಂತ 28ರ ಚುನಾವಣೆ ಹೋದಾಗ ನಾನು ಮತದಾರಿಗೆ ಹೇಳ್ಬೇಕು. ಅದು ಹಳೇದ್ ಹೇಳ್ಕೊಂತ ಕುಂದ್ರಂತ ಕಾಲುಗಳು ಇದಲ್ಲ, ಅದು ಮುಗಿದೋಗಿದೆ. ಅವರು ಅದನ್ನ ಸಾಧನೆಗಳನ್ನ 23 ಚುನಾವಣೆಗೆ ತಾಲೂಕಾಗಿದೆ ಅಂತ ಅವ್ರು ಹೇಳಿದ್ದಿಲ್ಲ.
23 ಚುನಾವಣೆ ಹೇಳ್ಯಾರ ಇಲ್ರಿ? ದ್ರೋಣ್ ಮಾಡಿ ಹೇಳಿ ಹಂಗ ಹೇಳಿಲ್ಲ. ಇಡೀ ತಾಲೂಕು ದ್ರೋಣ್ ತಿರುಗೈತಿ. ನಾನು ಕಲರ್ ಫುಲ್ ಪುಸ್ತಕ, ದೊಡ್ಡ ಪುಸ್ತಕ ಇದೆ, ಅದಕ್ಕೆ ಎಷ್ಟು ಲಕ್ಷ ಖರ್ಚು ಮಾಡ್ಯಾರ ಗೊತ್ತಿಲ್ಲ. ಎಷ್ಟೆಲ್ಲ ಹೇಳಿದ ಮೇಲೂ ಸಹ ಮತ್ತೆ ಊರೂರಿಗೆ ವಿಡಿಯೋ ಸ್ಕ್ರೀನ್ ಇಷ್ಟೆಲ್ಲ ಹೇಳ್ಯಾರ. ಹೇಳಿದ ಮೇಲೆ ಜನ 15,000 ಅಂತದಾಗ ಉತ್ತರ ಕೊಟ್ಟಾರ. ಇನ್ನು ಎಷ್ಟರ ಹೇಳ್ತೀರಿ ನೀವು? ಇದು BC Patil UB Banakar ನಡೆಯುವ ಚುನಾವಣೆ ಅಲ್ಲ. ಇದು ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಅಭ್ಯರ್ಥಿಗಳ ನಡೆಯುವ ಚುನಾವಣೆ. ನಮ್ಮ ಪಕ್ಷ ಎರಡು ನಡೆಯುವ ಅಷ್ಟು ಚುನಾವಣೆ ಇರೋದು. ನನ್ನ ತಾಲೂಕ್ ಚುನಾವಣೆ ಬಂದಾಗ ಮತ್ತೆ ಅವ್ರು ಹೇಳಿಕೆ ಅಂತ ಹೋಗ್ಲಿ, ನಾವ್ ಹಂಗ ನಾವ್ ಹೇಳಿಕೆ ಅಂತ ಹೊಂಟು ಹೇಳೋ ಬಹಳ ಇದಾವ್. ಹೇಳಿದ್ರು ಏನ್ ತನ್ನ ಸಾಧನೆ ಅಂತ ಹೇಳ್ತಾನ. ಹಂಗಾರೆ ರಟ್ಟಿಹಳ್ಳಿ 25 ವರ್ಷದಿಂದ ಯಾರು ಹೋರಾಟ ಮಾಡಿದ್ದಿಲ್ಲ ತಾಲೂಕಿಗೆ. ಏನ್ UB Banakar ಅಥವಾ BC Patil ಬಂದ ಮೇಲೆ ತಾಲೂಕ್ ಆಗ್ಬೇಕಾತ? ಒಂದ್ ವೇಳೆ ಅವ್ರು 20 ವರ್ಷದಿಂದ ಅವ್ರು ಹೋರಾಟ ಮಾಡಿ ಹೋರಾಟ ಸಮಿತಿ ಮಾಡಿ ಸರ್ಕಾರಕ್ಕೊಂದು ವರದಿ ಕೊಟ್ಟು ರಟ್ಟಿಹಳ್ಳಿ ತಾಲೂಕ್ ಬೇಕಂತ ಅವ್ರು ಹೇಳ್ದೆ ಹೋಗಿದ್ರೆ ನಾವೇನೋ ಮಾಡಕ್ ಬರ್ತಿತ್ತ? ನಾವು 49 ತಾಲೂಕು ಇತಿಹಾಸದಾಗ ಇವ್ರು ಬಿಜೆಪಿ ಲೀಡರ್ ಇವ್ರು. ಈ 5 ವರ್ಷದಾಗ ಒಂದರ ತಾಲೂಕ್ ಮಾಡಿದ್ರ ಕೇಳ್ರಿ ಇವ್ರು. 49 ತಾಲೂಕು ಇತಿಹಾಸದಾಗ ಮಾಡಿದ ಉದಾಹರಣೆ ಅಂದ್ರೆ ಸಿದ್ದರಾಮಯ್ಯ ಒಬ್ರ, ಯಾರು ಮಾಡಕ್ ಆಗಿಲ್ಲ. ಅಂತರ್ದಾಗ ರಟ್ಟಿಹಳ್ಳಿ ಒಂದ್ ತಾಲೂಕ್ ಆಗೈತಿ. ಹೇಳ್ಕೊಳೋದಾದ್ರ ಮತ್ತ ಇದು ವೇದಿಕೆ ಮೇಲೆ ಯಾಕೆ ಬರ್ಲಿಲ್ಲ? ರುದ್ರಪ್ಪ ಲಮಾಣಿ ಅವರು ಅಧ್ಯಕ್ಷ, ನಾ ಅಧ್ಯಕ್ಷತೆ ವಹಿಸಿದೆ, ರುದ್ರಪ್ಪ ಲಮಾಣಿ ಅವರು ಉದ್ಘಾಟನೆ ಮಾಡಿದ್ರು ಅವತ್ತ. ತಾಲೂಕ್ ತಾಲೂಕ್ ಅಂತ ಹೇಳ್ಕೊಂತ ಅನ್ಲ ನೋಡ್ರಿ, ಅದೆಲ್ಲ ಶಾಸಕರು ಸರ್ಕಾರ ಯಾವ ಕೆಲಸ ಮಾಡೋ ಮುಂದೆ 28ರ ನಂತರ ಮುಂದೆ ಹೊಸ ಶಾಸಕರಾದ್ರು. ನಾವ್ ಅದೇನ್ ಹೇಳ್ಕೊಂತ ಕುಂದ್ರಕ್ ಆಗತ್ತ? ನಾವು ದಯವಿಟ್ಟು ಅವ್ರ ತಲೆಗಿಂದ ಹೊರಗೆ ತೆಗಿಬೇಕು ಅವ್ರು. ಇದು ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆ ಬರ್ಬೇಕು, ಮನೆ ಮನೆಗೆ ಹೋಗ್ಬೇಕು, ಅಲ್ಲಿ ಸಮಸ್ಯೆನ ಕೇಳ್ಬೇಕು. ಅದನ್ನ ಬಿಟ್ಟು ನಾನು ಅದ್ ಮಾಡಿದೆ ಇದ್ ಮಾಡಿದೆ ಅಂದ್ರೆ ಏನ್ ಹಿಂದೆ ಯಾರು ಮಾಡಿರೋದಿಲ್ಲ. ಬನ್ನಿ ಕೊಡ್ರು, ಅಪ್ಪತ್ತುಂಗ ಹೋರಾಟ ಮಾಡಿ ಖಾಲಿ ಬರ್ಲಿಲ್ಲ. ಈಗ ನಾವೇನ್ ರಟ್ಟಿಹಳ್ಳಿ ಮನೆ ಮನೆ ಹೋಗಿ ಬನ್ನಿ ಕೊಡೋದು ಅಪ್ಪತ್ತುಂಗ ಮಾಡಿ ಅಂತ ನಾವೇನ್ ಹೇಳ್ಕೊಂತೀವ? ನಾವು ಅವ್ರು ಮಾಡಿದ್ದ ಈಗ ಸಾಧನೆ ಇದ್ದದ್ದು ನಾವ್ ಯಾರು ಹೇಳ್ತೇವೆ? ಜನ ಹೇಳ್ತಾರೆ ಇಲ್ರಿ? ಜನ ಹೇಳ್ಬೇಕಾದ್ರೆ ಇವ್ರು ಯಾಕೆ ಹಗಲೆಲ್ಲ ಹೇಳ್ತಾರೆ ಇವ್ರು? ಇದು ಪಕ್ಷ ಇರೋದು ರಟ್ಟಿಹಳ್ಳಿ ವಾರ್ಡ್ ಚುನಾವಣೆ, ವಾರ್ಡ್ ಮೆಂಬರ್ಸ್ ಚುನಾವಣೆ ಅದ್ ಮಾಡ್ತಾರ ಅವ್ರು. ಅದ್ರ ಬಗ್ಗೆ ಮಾಡಕ್ ಹೆಚ್ಚಿಗೆ ಮಾಡಕ್ ಕೊಡೋನ್ರಿ. ಆ ಓಣಿ ಓಣಿ ಅಡ್ಡಾಡೋದು ಬಾ ಅಂತ ಹೇಳ್ರಿ. ನೋಡ್ಲಿ ರಟ್ಟಿಹಳ್ಳಿ ಓಣಿ ಓಣಿ ನೋಡ್ಲಿ ಸ್ವಲ್ಪ. ಬಗ್ಗೆ ಹಗಲೆಲ್ಲ ಅವ್ರು ಹೇಳ್ಕೊಂತಾರ. ಅವರು ಕೃಷಿ ಸಚಿವರಾಗಿದ್ರು. ನಮ್ಮೆಲ್ಲರ ಸಹಕಾರದಿಂದ ಹಿರೇಕೆರೂರು ಜನತೆ ಒಬ್ಬ ಸಚಿವರು ಒಂದ್ಸಲ ಆಗ್ಲಿ ಅನ್ನೋ ದೃಷ್ಟಿಯಲ್ಲಿ ಹೆಚ್ಚಾಗಿ ಪಕ್ಷಾತೀತವಾಗಿ ಆಶಿಸಿದ್ರು. ಅವರು ಕೃಷಿ ಸಚಿವರಾಗಿ ಏನ್ ಮಾಡಿದ್ರು? ಒಂದು ಎರಡು ಶೀತಲ ಕೇಂದ್ರ, ಒಂದು ರಟ್ಟಿಹಳ್ಳಿ, ಇನ್ನೊಂದು ಕೋಡ ಶೀತಲೀಕರಣ ಕೇಂದ್ರ. ಆ ಶೀತಲೀಕರಣ ಕೇಂದ್ರ ಮಾಡಬೇಕಾದ್ರೆ ಮುಂಚಿನ ಪ್ಲಾನ್ ಪ್ರಕಾರ ಸುಮಾರು 14 ಕೋಟಿ ರೂಪಾಯಿಗಳನ್ನ ಒಂದು ಶೀತಲೀಕರಣ ಕೇಂದ್ರಕ್ಕೆ ಕೊಟ್ಟು ಅವನು ಪೂರ್ತಿ ಮಾಡುವಂತ ಯೋಜನೆ ಅವತ್ತಿತ್ತು. ಆದ್ರೆ ನಂತರ ಇವ್ರಿಗೆ ಏನು ವಸೂಲಿ ಬಂದು ಅಲ್ಲಿ ಶಿರಸಿ ಒಳಗೆ ಶಿವರಾಮ್ ಹೆಬ್ಬಾರ, ಶಿಗ್ಗಾಂವದಾಗ ಬೊಮ್ಮಾಯಿ, ಅಲ್ಲಿ ಚಿಕ್ಕಬಳ್ಳಾಪುರದಾಗ ಸುಧಾಕರ್ ಅವರು ನಮಗೂ ಒಂದು ಬೇಕನ್ನೋದು ಇವ್ರು ಏನ್ ಮಾಡಿದ್ರು, ಆ ರೊಕ್ಕ ಕಡಿಮೆ ಮಾಡಿದ್ರು. 14 ಕೋಟಿ ರೂಪಾಯಿ ಒಂದು ಶೀತಲೀಕರಣಕ್ಕೆ ಏನ್ ಕೊಡ್ಬೇಕಾಯ್ತು, ಅದನ್ನ ಎಲ್ಲವನ್ನು 8ಕ್ಕೆ ತಂದು ಮತ್ತೊಂದು 6 ಹೆಚ್ಚಿಗೆ ಮಾಡಿ ಕೊಟ್ರೆ ಹೊರತು ಅವನು ಪೂರ್ತಿಗೊಳಿಸಕ್ ರೊಕ್ಕ ಕೊಡ್ಲಿಲ್ಲ ಇವರು. ಅದನ್ನ ಪೂರ್ತಿಗೊಳಿಸ್ಬೇಕಾದ್ರೆ ನಾವು 2 ವರ್ಷದಿಂದ ಎಷ್ಟು ಪ್ರಯತ್ನ ಮಾಡಕತ್ತೀವಿ ಅಂದ್ರೆ, ಸುಳ್ಳ ಅವು ಡೆಬ್ಬಿ ಕುಂತಂಗ್ ಕುಂತ್ಬಿಟ್ಟಾವ. ಆ ಮಷಿನ್ ಕುನ್ಸೋ AC machine ಕುನ್ಸಂತ ರೂಮ್ ಕಟ್ಟಿಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ. ಅದು ಸಿದ್ದರಾಮಯ್ಯನವರಿಗೆ, ಚಲುವರಾಯ ಸ್ವಾಮಿಯವರಿಗೆ ನಾನು ಸಹ ಅನೇಕ ಬಾರಿ ಹೋಗಿ ಹೇಳಿದೆ. ಶಿವರಾಮ್ ಹೆಬ್ಬಾರ್ ಅವರು ಬಂದರು ನನ್ನ ಜೊತೆಗೆ. ಇದು ಅರ್ಧಂಬರ್ಧ ಪೂರ್ತಿ ರೊಕ್ಕ ಕೊಡೋದ್ರಿಂದ ನಮ್ಮ ಸುದೈವ ನಮ್ಮ ಸರ್ಕಾರ ನೋಡ್ರಿ, ಏನ ಅರ್ಧ ಮರ್ಧ ಮಾಡಿ ಹೋದ್ರು ಮುಗ್ಸಾಕ್ ಮತ್ತು ಸಿದ್ದರಾಮಯ್ಯನ ಬರ್ಬೇಕು. ಮತ್ತ ಅದಕ್ಕೆ ಸುಮಾರು 4ರಿಂದ 5 ಕೋಟಿ ರೂಪಾಯಿ ಬೇಕಾಗಿದ್ದು ಒಂದಕ್ಕೆ. ನಿನ್ನೆ ಕ್ಯಾಬಿನೆಟ್ ನಲ್ಲಿ ಏನು ಅರ್ಧಂಬರ್ಧ ಆಗಿದ್ದು ಮಂತ್ರಿಮಂಡಲದ ನಿನ್ನ ಮತ್ತೆ ಕ್ಯಾಬಿನೆಟ್ ಆಯ್ತು.
ಮಂತ್ರಿಮಂಡಲ.
ಹೋದ ಕ್ಯಾಬಿನೆಟ್ ನಾಗ 52 ಕೋಟಿ ನಮಗೆ ಮೊದಲ ಮಾಸರಿ ಕೊಟ್ರು. ಈ ಕ್ಯಾಬಿನೆಟ್ ನಾಗ ಮತ್ತೆ 10 ಕೋಟಿ ರೂಪಾಯಿಗಳನ್ನ ಮತ್ತೆ ಅದು ಎರಡು ಕ್ಷೇತ್ರ ಕನ್ನಡ ಮುಗ್ಸಕ್ ನಿನ್ನೆ ಮಂಜೂರು ಮಾಡ್ಯಾರ. ಅದಕ್ಕೆ ಇವ್ರು ಏನ್ ಅರ್ಧಂಬರ್ಧ ಮಾಡ್ತಾರಲ್ಲ, ಅದು ಅಗ್ನಿಶಾಮಕ ದಳ ಕಂಡಿರೋದು. ಅವು ನಾವು ನೋಡಿ ಕೂಡ ಇದ್ವಿ. ತಿರುಗಿ ಅದು ಹೋಗಾಕ ದಾರಿ, ಗಾಡಿ ಹೋಗಾಕ ದಾರಿ ಇದ್ದಿಲ್ಲ. ಅದನ್ನ ದಾರಿ ಮಾಡಕ್ ಮತ್ ನನ್ ರೊಕ್ಕ ಹಾಕಿ ಸುಮಾರು 40 ಲಕ್ಷ ರೂಪಾಯಿಗಳನ್ನ ಹಾಕಿ ಕಾಂಕ್ರೀಟ್ ರೋಡ್ ಮಾಡಿಸಿ ಅದು ರೆಡಿ ಆಗೈತಿ. ಇದ್ರ ಅರ್ಥ ನೀವು ಏನಾರ ಮಾಡಿದ್ರೆ ಪೂರ್ತಿ ಮಾಡಿ, ಸುಮ್ಮನೆ ಯಾಕೆ ಅರ್ಧಂಬರ್ಧ ಮಾಡಿ ನಾ ಮಾಡೇನಿ ಮಾಡಿ ಅಂತ ಹೇಳ್ಕೊಂತ ಹೋಗ್ತೀರಿ. ತಾಲೂಕು 5 ವರ್ಷ ತಾಲೂಕ್ ಮಾಡಿ ಅಂತ ಹೇಳಿದ್ರು. ತಮ್ಮ 5 ವರ್ಷದ ಸಚಿವ ಸ್ಥಾನದಲ್ಲಿ ಅಥವಾ 5 ವರ್ಷದ ಆಡಳಿತದಲ್ಲಿ ಅದು ಏನು ಮಿನಿ ವಿಧಾನಸೌಧ ಮಾಡಕ್ ಪ್ರಯತ್ನ ಮಾಡಿಲ್ಲ, ಅಭಿವೃದ್ಧಿ ಮಾಡಕ್ ಮಾಡಿಲ್ಲ. ಹಂಗ ತಾಲೂಕ್ ಆತು ತಾಲೂಕ್ ಅಂತ ಹೇಳ್ಕೊಂಡ್ರು.
ಕೋರ್ಟು ಇಲ್ಲ.
ಆದ್ರೆ ನಮ್ಮ ಸರ್ಕಾರ ಕೋರ್ಟ್ ಇದ್ದಿಲ್ಲ, ನಾವು ಕೋರ್ಟ್ ಮಾಡ್ಕೊಟ್ವಿ. ಕೋರ್ಟ್ ಅತ್ಯಂತ ಜನೋಪಯೋಗಿ. ಹಳ್ಳೂರಿಂದ ಹಿರೇಕೆರೂರು 40 ಕಿಲೋಮೀಟರ್ ಹೋಗ್ತಾ ಇತ್ತು, ರೊಕ್ಕ ಹಾಳಾಕತ್ತು, ಟೈಮ್ ಹಾಳಾಕತ್ತು. ಅವನ್ನೆಲ್ಲ ತಪ್ಸಂದ್ರೆ ಅವೆಲ್ಲ ಬೇಡ. ಇವನ್ನೆಲ್ಲ ಹಿಡ್ಕೊಂತ ಕೊಟ್ರೆ ನಂದು ಬಿಸಿ ಪಾಲನ ಕತಿ ಶುರು ಮಾಡೋಕಾಗತ್ತೆ ನೀವು. ಅದಕ್ಕೆ ದಯವಿಟ್ಟು ಬೇಡ. ನಾವು ರಟ್ಟೀಹಳ್ಳಿ ವಾರ್ಡ್ ಬಗ್ಗೆ ಗಮನ ಕೊಡೋಣ, ಅವ್ರ ಸಮಸ್ಯೆ ಬಗ್ಗೆ ಗಮನ ಕೊಡೋಣ, ಅವ್ರ ಕೆಲಸ ಮಾಡೋಣ. ಪಕ್ಷ ರಟ್ಟೀಹಳ್ಳಿಯ ಪಟ್ಟಣ ಪಂಚಾಯತಿಗೆ ಅಭಿವೃದ್ಧಿಗೆ ಬದ್ಧವಾಗಿದೆ. ಬಹುಶಃ ನಮ್ಮದೇ ಸರ್ಕಾರ ಇದೆ, ಭವಿಷ್ಯದಲ್ಲಿ ಹೆಚ್ಚಿನ ಅನುದಾನವನ್ನು ತಂದು ಇಲ್ಲಿ ನಾವು ಏನು ಇವತ್ತು ವಾರ್ಡ್ಗಳಲ್ಲಿ ಕೆಲವು ಸಮಸ್ಯೆಗಳನ್ನ ನೋಡ್ತೀವಿ, ನಮ್ಮ ಸದಸ್ಯರು ನೋಡ್ತಾರೆ, ಅವ್ರಿಗೂ ಅದ್ರ ಬಗ್ಗೆ ಅರಿವಿದೆ. ಬಹುಶಃ ನಮ್ಮ ಆಡಳಿತ ಬಂದ ಕೂಡಲೇ ಯಾವ್ಯಾವ ಓಣಿಯಲ್ಲಿ ಏನೇನ್ ಆಗ್ಬೇಕು, ಯಾರ್ಯಾರು ಮತದಾರರು ಇವತ್ತು ನಾವು ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಏನಾಗ್ಬೇಕಂತ ಹೇಳ್ಯಾರ, ಅವನ್ನೆಲ್ಲವನ್ನು ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಈಗಾಗಲೇ ಶಾಸಕರು ಸಮರ್ಥವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. BC ಪಾಟೀಲ್ರು ಸಾಧನೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ಒಂದು ಸಾಧನೆ. BC ಪಾಟೀಲ್ರು ಇವತ್ತು ಮರುಚುನಾವಣೆಯಲ್ಲಿ ಶಾಸಕರಾಗಿ ಮಂತ್ರಿ ಆಗಲಿಕ್ಕೆ ಕಾರಣ UB Banakar ಅವರು. UB Banakar ಇಲ್ಲದ್ರೆ BC ಪಾಟೀಲ್ರು MLAನೂ ಹಾಕಿದ್ದಿಲ್ಲ, ಮಂತ್ರಿನೂ ಹಾಕಿದ್ದಿಲ್ಲ. ಅದೆಲ್ಲ ಸಾಧನೆ ಅವರು ಶಾಸಕರಾಗಿ MLA ಆಗಿ ಕಾಂಗ್ರೆಸ್ನಿಂದ ಸಿದ್ದರಾಮಯ್ಯನವರು ಏನ್ ಹೇಳ್ತಾರ, ಕಾಂಗ್ರೆಸ್ಸಿನಲ್ಲಿ ಆದಂತ ಹಾಗೂ ಬಿಜೆಪಿಯಲ್ಲಿ ಆದಂತ ಎಲ್ಲ ಸಾಧನೆಗೆ UB ಬಣಕಾರರೇ ಕಾರಣ ಹೊರತು BC Patil ಒಬ್ಬರೇ ಅಲ್ಲ. ಅವರಿಬ್ಬರ ಒಂದು ಹೋರಾಟದಿಂದ ಇವೆಲ್ಲ ತಾಲೂಕಿನಲ್ಲಿ ಪ್ರಗತಿ ಆಯ್ತು ಅಂತ ನೆನಪಿಡ್ಬೇಕು ಅವರು. ಏಣಿ ಹತ್ತ ಮಠ ಒಂದು, ಏಣಿ ಹತ್ತಿದ ಮೇಲೆ ಅದು ಮರಿಬಾರ್ದು. BC Patil UB Banakar ಇಲ್ದ್ರ ಏನಾಕಿತ್ತು ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಪದೇ ಪದೇ ಅದನ್ನ ಹೇಳಿಕ್ ಹೋಗ್ಬಾರ್ದು. ನಾವ್ ಹೇಳಿಲ್ಲ ಅದನ್ನ, ಆಯ್ತಾ? ಅದಕ್ಕೆ ಮಾಡಿದ ಪ್ರಗತಿ ಐತಿ, ಅದು ಎಲ್ಲ ಸರ್ಕಾರದ ಸಾಧನೆ ಐತಿ. ಅದಕ್ಕೆ ಇವತ್ತೇನೇನೈತಿ, ತಾಲೂಕಿನಲ್ಲಿ ಆದಂತ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ಪ್ರಗತಿಗೆ BC Patil ಎಷ್ಟು ಕಾರಣೀಭೂತರು, UB Banakar ಅಷ್ಟೇ ಕಾರಣಕರ್ತರು. ಮತ್ತೆ ಸಿದ್ದರಾಮಯ್ಯ ಕಾಂಗ್ರೆಸ್ ಅವರು ಸಹಿತ ಅಷ್ಟೇ ಇವತ್ತು ಅದರಲ್ಲಿ ಸಹಭಾಗಿತ್ವ ಐತಿ. ಅದಕ್ಕೆ ಆ ಮಾತನ್ನು ಬಿಟ್ಟು ಇವತ್ತು ಏನೈತಲ್ಲ, ಮತದಾರರ ಮನವೊಲಿಸ್ತಕ್ಕಂಥ ಪಂಚ ಇವ ಗ್ಯಾರಂಟಿ ಏನೈತಲ್ಲ, ಮನೆ ಮನೆಗೆ ಹೋಗಿ ಹೇಳ್ತೇವೆ ನಾವು. ಏನಮ್ಮ ನಿನಗೆ ಬರುತ್ತೆ 2000? ಹೌದ್ರಿ. ಬಸ್ ಪುಕ್ಕಟ್ಟೈತೆ? ಹೌದ್ರಿ.
3 ಗಂಟೆಗೆ
ಈಗ ಕೇಳಿ ನಾನು ಒಂದ್ ಮನೆಗೆ ಹೋಗಿ, ಏನವ ಎಷ್ಟು ಬರುತ್ತೆ ಅಂತ, ಎಷ್ಟು ಮಂದಿ ಬರುತ್ತೆ ಅಂತ, 10 ಮಂದಿ ಅಂತ ಆ ಮನ್ಯಾಗ. ನನಗೆ ಆಶ್ಚರ್ಯ, ಈಗಿನ ಕಾಲದಾಗ ಇಬ್ಬರು ಗಂಡ ಹೆಂಡತಿ ಇರ್ತಾರ, 10 ಮಂದಿ ರೀ. ಏನಾತವ 20,000 ಆತಲ್ಲ ತಿಂಗಳಿಗೆ, ಎಷ್ಟು ಬಂತಿ 2 ವರ್ಷದಾಗ? ಬಸ್ ಪುಕ್ಕಟ್ಟು, ಕರೆಂಟ್ ಎಷ್ಟು ತುಂಬ್ತಿದ್ದು ಅದು ಇಲ್ಲ. ಎಷ್ಟು ಹೋಟ್ರ್ ಎಷ್ಟು ಅದಾವ? ಒಂದ್ 40 ಹೋಟ್ರ್ ಅದ್ರಿ ನಮ್ಮ ಮನ್ಯಾಗ, ನಮ್ಮವೆಲ್ಲ ಕಾಂಗ್ರೆಸ್ಗೆ ಅಂತ ಹೇಳಿದ್ರು. ಹೌದಾ? ಇದು ಕಾಂಗ್ರೆಸ್ಸಿನ ಸಾಧನೆ, ಸಿದ್ದರಾಮಯ್ಯನ ಸಾಧನೆ, ಕಾಂಗ್ರೆಸ್ಸಿನ ಸಾಧನೆ, ಯು ಬಿ ಬಣಕಾರ್ ಅವರ ಸಾಧನೆ. ಆ ಒಂದು ನಮ್ಮ ಅಭ್ಯರ್ಥಿಗಳು ಸಹಿತ ಸೇವೆಯನ್ನು ಮಾಡಿದಂತ ಸಮಾಜದಲ್ಲಿ ಸ್ಪಂದಿಸಿದಂತ ಕಾಂಗ್ರೆಸ್ಸಿನ ಸಾಧನೆ, ಯು ಬಿ ಬಣಕಾರ್ ಅವರ ಪ್ರಗತಿ. ಈ ಚುನಾವಣೆಯಲ್ಲಿ 15ಕ್ಕೆ 15 ಸಹಿತ ಕಾಂಗ್ರೆಸ್ ಆರಿಸಿ ಬಂದು ರಟ್ಟಿಹಳ್ಳಿಯ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಬರ್ತೈತಿ. ಧ್ವಜವನ್ನು ಹಾರಿಸ್ತೇನೆ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.